ತೀವ್ರ ಕುತೂಹಲ ಕೆರಳಿಸಿದ್ದ ಕೋಲಾರ ಜಿಲ್ಲೆಯ ಮಾಲೂರು ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಹದಿನೈದು ವರ್ಷದ ನಂತರ ಕಾಂಗ್ರೆಸ್ ತೆಕ್ಕೆಗೆ ಆಡಳಿತ ಬಂದಿದೆ. ಇದು ಕಾಂಗ್ರೆಸ್ನಲ್ಲಿ ಹೊಸ ಹುರುಪು ಮೂಡಿಸಿದೆ. ಒಂದೆಡೆ ಮದುವೆ ದಿಬ್ಬಣಕ್ಕೆ ಹೊರಟಂತೆ ಡ್ರೆಸ್ ಮಾಡಿಕೊಂಡು ಹೊರಟಿರುವ ಕಾಂಗ್ರೆಸ್ಸಿಗರು, ಮತ್ತೊಂದೆಡೆ ಕೈ ಶಾಸಕನ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇರೋ ಬಿಜೆಪಿ ಕಾರ್ಯಕರ್ತರು, ಮತ್ತೊಂದೆಡೆ ಬಿಗಿ police ಬಂದೋಬಸ್ತ್, ಇದೆಲ್ಲ ಕಂಡು ಬಂದಿದ್ದು ಕೋಲಾರ ಜಿಲ್ಲೆ ಮಾಲೂರು ಪುರಸಭೆ ಎದುರು. ಮಾಲೂರು ಕೈ ಶಾಸಕ ಕೆವೈ ನಂಜೇಗೌಡ ಹಾಗೂ ಬಿಜೆಪಿ ಸಂಸದ ಎಸ್ ಮುನಿಸ್ವಾಮಿ ನಡುವಿನ ಪ್ರತಿಷ್ಠೆಗೆ ಕಾರಣವಾಗಿದ್ದ ಮಾಲೂರು ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧಿಕಾರ ಹಿಡಿಯುವಲ್ಲಿ ಕೊನೆಗೂ ಕಾಂಗ್ರೆಸ್ ಯಶಸ್ವಿಯಾಗಿದೆ. ಇಪ್ಪತ್ತ ಏಳು ಸದಸ್ಯ ಬಲ ಹೊಂದಿರುವ ಮಾಲೂರು ಪುರಸಭೆಯಲ್ಲಿ ಕಾಂಗ್ರೆಸ್ ಪರ ಶಾಸಕರು ಸೇರಿ ಹದಿನೈದು ಸದಸ್ಯ ಬಲ ಪಡೆದು ಕಾಂಗ್ರೆಸ್ನ ಮುರಳೀಧರ್ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಭಾರತಮ್ಮ ಶಂಕರಪ್ಪ ಅಧಿಕಾರ ಹಿಡಿದಿದ್ದಾರೆ. ಇನ್ನು ಬಿಜೆಪಿ ಪರ ಸಂಸದ ಸೇರಿ ಹದಿಮೂರು ಸದಸ್ಯರಿದ್ದು, ಈ ಪೈಕಿ ಬಿಜೆಪಿಯ ಹನ್ನೆರಡನೇ ವಾರ್ಡ್ ಸದಸ್ಯೆ ವಿಜಯಲಕ್ಷ್ಮಿ ಗೈರು ಹಾಜರಾಗುವ ಮೂಲಕ ಬಿಜೆಪಿಗೆ ಶಾಕ್ ಕೊಟ್ಟರೆ, ಮತ್ತೊಬ್ಬ ಪಕ್ಷೇತರ ಅಭ್ಯರ್ಥಿ ಬಿಜೆಪಿ ಸಂಪರ್ಕದಲ್ಲಿದ್ದು ಕೊನೆ ಕ್ಷಣದಲ್ಲಿ ಕೈಕೊಟ್ಟಿದ್ದಾರೆ. ಪರಿಣಾಮ ಹದಿನೈದು ವರ್ಷಗಳ ಕಾಲ ನಿರಂತರವಾಗಿ ಪುರಸಭೆ ಆಡಳಿತ ಹಿಡಿದುಕೊಂಡು ಬಂದಿದ್ದ ಬಿಜೆಪಿ ಇಂದು ಅಧಿಕಾರ ಕಳೆದುಕೊಂಡು ಮುಖಭಂಗ ಅನುಭವಿಸಿತು. ಇದೇ ವೇಳೆ ಮಾತನಾಡಿದ ಬಿಜೆಪಿ ಸಂಸದ ಮುನಿಸ್ವಾಮಿ, ಕಾಂಗ್ರೆಸ್ ವಾಮಮಾರ್ಗದಿಂದ ಬಿಜೆಪಿ ಸದಸ್ಯರನ್ನ ಕುದುರೆ ವ್ಯಾಪಾರ ಮಾಡಿ ಅಧಿಕಾರ ಚುಕ್ಕಾಣಿ ಹಿಡಿದಿದೆ, ಇದು ಹೆಚ್ಚು ದಿನ ಇರೋದಿಲ್ಲ ಎಂದು ಆರೋಪಿಸಿದರು.
ಸುಮಾರು ಸದಸ್ಯರುಗಳನ್ನು ಮತ್ತು ಅವ್ರ ಪಕ್ಷದಲ್ಲಿರ್ತ ಗೆದ್ದಿರ್ತಕ್ಕಂಥವ್ರನ್ನ ಕರ್ಕೊಂಡೋಗಿ ಬೇರೆ ಕಡೆ ಮೊಬೈಲ್ಗಳು ಇನ್ನೊಂದು ಮತ್ತೊಂದು ಎಲ್ಲ ಕಿತ್ಕೊಂಡು ಎಲ್ಲ ಈ ಬಂದಿಖಾನೆಯಲ್ಲಿ ಯಾವ ಥರ ಇರ್ತಾರೆ ಆ ಲೆಕ್ಕಾಚಾರದಲ್ಲಿ ಇಟ್ಕೊಂಡು ಇವತ್ತು ಅವ್ರನ್ನ ಕರ್ಕೊಂಬಂದು ಸುಮಾರು ಜನನ ನಮ್ಮ ಪಕ್ಷದಲ್ಲಿದ್ದಂಥವ್ರನ್ನೂ ದುಡ್ಡು ಕೊಟ್ಟು ವ್ಯಾಪಾರ ಮಾಡ್ಕೊಂಡು ಆಬ್ಸೆಂಟ್ ಮಾಡಿಸಿ, ಅವ್ರ ಕಾಂಗ್ರೆಸ್ ಪಾರ್ಟಿಯಲ್ಲೂ ಎಪ್ಪತ್ತಾರು ಭಿನ್ನಾಭಿಪ್ರಾಯಗಳಿತ್ತು. ಅವರಲ್ಲಿ ಯಾರನ್ನಾದ್ರೂ ಮಾಡಿದರೆ ಇಲ್ಲಿ ನಾವು ಸೋತೋತೀರಿ ಅಂತೇಳಿ ಪಕ್ಷೇತರ ಅಭ್ಯರ್ಥಿಯನ್ನು ಇವತ್ತು ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅದು ಪ್ರ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ಮಾಡಿಲ್ಲ, ಸಂವಿಧಾನದ ಅಡಿಯಲ್ಲಿ ಅದು ಮಾಡಿಲ್ಲ.
ಇನ್ನು ಶತಾಯ ಗತಾಯ ಪುರಸಭೆ ಅಧಿಕಾರ ಚುಕ್ಕಾಣಿ ಹಿಡಿಯಲೇಬೇಕೆಂಬ ನಿರ್ಧಾರ ಮಾಡಿದ ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ ಕಳೆದ ಇಪ್ಪತ್ತೈದು ದಿನಗಳಿಂದ ಅಂದ್ರೆ ಚುನಾವಣೆಗೆ ಗ್ರೀನ್ ಸಿಗ್ನಲ್ ಸಿಗ್ತಾ ಇದ್ದಂತೆ ಸದಸ್ಯರನ್ನ ಕರೆದೊಯ್ದು ಮಂಗಳೂರು ಬಳಿ ರೆಸಾರ್ಟ್ನಲ್ಲಿ ಇರಿಸಿದ್ರು. ಪರಿಣಾಮ ಬಿಜೆಪಿ ಪಕ್ಷಕ್ಕೆ ಪಕ್ಷೇತರ ಸದಸ್ಯರು ಸೇರಿ ಯಾರೊಬ್ಬರೂ ಸಂಪರ್ಕಕ್ಕೆ ಸಿಗದಂತೆ ನೋಡಿಕೊಂಡಿದ್ರು. ಅಷ್ಟೇ ಅಲ್ಲ, ಬಿಜೆಪಿಯ ಹನ್ನೆರಡನೇ ವಾರ್ಡ್ ಸದಸ್ಯೆ ವಿಜಯಲಕ್ಷ್ಮಿ ಕೂಡ ಬಿಜೆಪಿಯವರ ಸಂಪರ್ಕಕ್ಕೆ ಸಿಗದಂತೆ ಕಾಂಗ್ರೆಸ್ ನಾಯಕರು ನೋಡಿಕೊಂಡಿದ್ರು. ಪರಿಣಾಮ ಕಾಂಗ್ರೆಸ್ ಹದಿನೈದು ವರ್ಷಗಳ ನಂತರ ಪುರಸಭೆ ಅಧಿಕಾರದ ಚುಕ್ಕಾಣಿ ಹಿಡಿದು ಸಂಭ್ರಮಿಸಿದೆ. ಇನ್ನು ನಗರದಲ್ಲಿ ಮೆರವಣಿಗೆ ಮಾಡಿ ನಿಷೇಧದ ನಡುವೆಯೂ ಪಟಾಕಿ ಸಿಡಿಸಿದ ಕಾಂಗ್ರೆಸ್ ನಾಯಕರು ಮಾಲೂರಿನ ಅಭಿವೃದ್ಧಿಗೆ ಶ್ರಮಿಸೋದಾಗಿ ತಿಳಿಸಿದರು.
ನಾಳೆ ಎಲೆಕ್ಷನ್ ಆದರೆ ನಾವೇ ಗೆಲ್ಲೋದು, ಕಾಂಗ್ರೆಸ್ ಮೂರು ಜನ ಬಂದ್ಬಿಡ್ತಾರೆ ಅಂತ ಅದು ನಾನು ಹೇಳಿದ್ನೇನು? ಎಲ್ಲಾದರೂ ಬಿ ಜೆ ಪಿಯವರು ನನ್ನ ಪರವಾಗಿ ಬರ್ತಾರಂತ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ನಾ? ಮನಸ್ಸು ಮಾಡಿದ್ದಿದ್ದರೆ ಕಾಂಗ್ರೆಸ್ ಪಾರ್ಟಿ ಮಾಡ್ಬೋದಾಗಿತ್ತು. ನಾವು ಆ ಮಟ್ಟಕ್ಕೆ ನಾವು ಹೋಗಲಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಅವಶ್ಯಕತೆ ಇಲ್ಲ, ಅಧಿಕಾರ ಬೇಕು ಬೇಕೇ ಬೇಕು ಅಂತ ದಾಹ ಇಲ್ಲ. ನಾವು ಯಾರನ್ನು ಕೂಡ ಬಿ ಜೆ ಪಿಯವ್ರನ್ನ ಮಾತಾಡಿಲ್ಲ. ಒಂದು ಇಂಡಿಪೆಂಡೆಂಟು ರಾಜಣ್ಣ ಇಂಡಿಪೆಂಡೆಂಟ್ ಗೆದ್ದಿದ್ದ. ಅಯ್ಯಪ್ಪ ಇಂಡಿಪೆಂಡೆಂಟ್ ಗೆದ್ದ ದಿವಸದಿಂದ ಅವತ್ತಿಂದ ಕೂಡ ನನ್ನ ಜೊತೆಲಿದ್ದ. ಇನ್ನೊಬ್ಬ ಶ್ರೀನಿವಾಸ್ ಅಂತೂ ಕೂಡ ನಮ್ಮ ಜೊತೆಲೇ ಇದ್ದ ಸುಮಾರು ಒಂದೂವರೆ ವರ್ಷ. ಅವನ್ನ ವ್ಯಾಪಾರ ಮಾಡಿಕೊಂಡು ವಾಪಸ್ ಕರ್ಸ್ಕೊಂಡ್ರು. ನಾವು ಯಾರು ಕೂಡ ಆಸೆ ಅಂಶ ಹುಟ್ಟಿಲ್ಲ. ನಮ್ಮಲ್ಲಿರೋರ್ನ ಯಾರು ಏನೂ ಮಾಡೋಕ್ಕಾಗಿಲ್ಲ. ನಮ್ಮಲ್ಲಿರೋರು ಯಾಕೆ ಒಂದೆರಡು ದಿವಸ ದೂರ ಇದ್ದರು ಇವರಿಂದ ಅಂದರೆ, ಇವರಿಗೆ ಕೊಡಬಾರ್ದು ಹಿಂಸೆಗಳು, ಆಸೆಗಳು, ಅಂಶಗಳೆಲ್ಲ ಅನಿಸ್ತಾ ಮಾಡ್ತಾ ಇದ್ದಿದ್ದರಿಂದ ನಾವು ಅವರು ನಾವು ಯಾವುದು ಬೇಡ, ನಾವು ಒಗ್ಗಟ್ಟನ್ನು ಪ್ರದಕ್ಷಿಣೆ ಮಾಡಬೇಕು ಅಂತೇಳಿ ಒಟ್ಟಿಗೆ ಒಗ್ಗಟ್ಟಾಗಿ ಒಂದೆರಡು ದಿವಸ ಇದ್ದರು.
ಒಟ್ಟಾರೆ ಕಳೆದ ಹದಿನೈದು ದಿನಗಳಿಂದ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳಿಗೆ ದಾರಿ ಮಾಡಿಕೊಟ್ಟಿದ್ದ ಮಾಲೂರು ಪುರಸಭೆ ಚುನಾವಣೆ ವಿಶೇಷವಾಗಿತ್ತು. ಇಡೀ ದೇಶದಲ್ಲಿ ಸೋತು ಕಾಂಗ್ರೆಸ್ ಮುಖಭಂಗ ಅನುಭವಿಸಿದ್ರೆ ಮಾಲೂರು ಪುರಸಭೆಯಲ್ಲಿ ಗೆದ್ದಿದೆ. ಆದರೆ ಬಿಜೆಪಿ ಇಡೀ ದೇಶದಲ್ಲಿ ಗೆದ್ದು ಇಲ್ಲಿ ಕಾಂಗ್ರೆಸ್ನ ಕೈಚಳಕಕ್ಕೆ ಸೋತಿದ್ದು ಮಾತ್ರ ವಿಪರ್ಯಾಸ. Marutesh Kumar, Express T V, Malur.